ಪಟ್ಟಣದ ಪುರಸಭೆಯಲ್ಲಿ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ನೇತೃತ್ವದಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ತಟ್ಟೆ ವಿಚಾರವಾಗಿ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಹೌದು, ಪಟ್ಟಣದ ಪುರಸಭೆ ಭ್ರಷ್ಟಾಚಾರ ಹಾಗೂ ಲಂಚ ಅವತಾರದಿಂದ ಮುಳುಗಿದೆ. ಅಧಿಕಾರಿಗಳು 2000 ಮುಖ್ಯಬೆಲೆಯ ಎಲ್ಇಡಿ ಬಲ್ಬ್ಗೆ 5000 ಕೊಟ್ಟು ಖರೀದಿ ಮಾಡಿ ಹಣ ಲೂಟಿ ಮಾಡ್ತಿದ್ದಾರೆ. ವಿದ್ಯುತ್ ಬಿಲ್ನಲ್ಲೂ ಗೋಲ್ಮಾಲ್ ನಡೆದಿದೆ. ಅಕ್ರಮ ಖಾತೆ ಸದ್ದಿಲ್ಲದೆ ಜರುಗ್ತಿದೆ. ಚೆನ್ನಾಗಿರುವ ವಾಹನವನ್ನು ಗುಜರಿಗೆ ಹಾಕಿ ಲಕ್ಷ ಲಕ್ಷ ಲೂಟಿಗೆ ಅಧಿಕಾರಿಗಳು ಮುಂದಾಗಿದ್ದಾರೆ. ಇಷ್ಟೆಲ್ಲ ಭ್ರಷ್ಟಾಚಾರವಿದ್ದರೂ ಕೂಡ ಜನರಿಂದ ಆಯ್ಕೆಯಾದ ಜನಪ್ರತಿನಿಧಿಗಳಿಗೆ ಪುರಸಭೆ ಅನುದಾನದಲ್ಲಿ ಪೌರ ಕಾರ್ಮಿಕರಿಗೆ ತಟ್ಟೆ ನೀಡಿದ ವಿಚಾರವೇ ಹೆಚ್ಚಾಯಿತು. ಹೌದು, ಇಲ್ಲಿ ತಟ್ಟೆ ನೀಡಿದ್ದಕ್ಕೆ ಜಗಳವಲ್ಲ ಸ್ವಾಮಿ, ನೀಡುವ ಬಗ್ಗೆ ಅಧಿಕಾರಿಗಳು ಜನಪ್ರತಿನಿಧಿಗಳಿಗೆ ಗಮನಕ್ಕೆ ತಂದಿಲ್ಲ ಎನ್ನುವ ವಿಚಾರವೇ ಸಭೆಯಲ್ಲಿ ಹೆಚ್ಚಾಯಿತು. ಏನೇ ಆಗಲಿ, ಭ್ರಷ್ಟ ಅಧಿಕಾರಿಗಳು ಕೆಲ ಭ್ರಷ್ಟ ಜನಪ್ರತಿನಿಧಿಗಳಿಂದ ಊರು ಉದ್ಧಾರ ಮಾತ್ರ ಸಾಧ್ಯವಿಲ್ಲ.
ಒಂದೇ ಹೇಳ್ತೀನಿ ಇಲ್ಲಿ. ಒಂದ್ ನಿಮಿಷ ಇರ್ರಿ. ಈಗ ಒಂದೇ ಒಂದ್ ನಿಮಿಷ ಇದು. ಇಲ್ಲಿ ಒಂದೇ ಹೇಳ್ತೀನಿ ಕೇಳ್ರಿ. ನಿಮಿಷ ದಯವಿಟ್ಟು ಕೂತ್ಕೊಳ್ರಿ, ಕೂತ್ಕೊಳ್ಳಿ ಎಲ್ಲರೂ, ಕೂತ್ಕೊಳ್ಳಿ ಎಲ್ಲ ಒಂದ್ ನಿಮಿಷ ಕೂತ್ಕೊಳ್ಳಿ. ಏ, ಒಂದ್ ನಿಮಿಷ ಸುಮ್ಮನಿರ್ರಿ. ಯಾಕ್ರಿ ಈಗ ಮಾತಾಡ್ತೀರ? ಕೂತ್ಕೊಳ್ರಿ ಎಲ್ಲ, ಕೂತ್ಕೊಳ್ರಿ. ಕೂತ್ಕಪ್ಪ ನೀನು, ಕೂತ್ಕಪ್ಪ ನೀನು. ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ. ಒಂದ್ ನಿಮಿಷ ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ರಿ, ಕೂತ್ಕೊಳ್ಳ, ಕೂತ್ಕಪ್ಪ ನೀವು. ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ. ಒಂದ್ ನಿಮಿಷ ನಾನು ಮಾತಾಡ್ತೀನಿ, ಒಂದ್ ನಿಮಿಷ ಕೊಡಿ. ಈಗ ಒಂದ್ ನಿಮಿಷ ಹೇಳ್ತೀನಿ. ನನ್ನ ಪ್ರಕಾರ ಇಲ್ಲಿ ಯಾವುದೇ ತರದ, ಏ, ಒಂದ್ ನಿಮಿಷ ಇರ್ರಿ. ಏ, ಕೂತ್ಕೊಳ್ರಿ ಸುಮ್ನೆ, ಕೂತ್ಕೊಳ್ರಿ ಎಲ್ಲರೂ, ಕೂತ್ಕೊಳ್ರಿ ಎಲ್ಲರೂ. ಎಷ್ಟ್ ಸತಿ ಹೇಳೋದು? ಇಲ್ಲಿ ಈ ವಿಷಯ ಬೇರೆ ಕಡೆ ಹೋಯ್ತಾ ಇದೆ. ದಯವಿಟ್ಟು ಇದನ್ನ ಇಲ್ಲಿಗೆ ನಿಲ್ಲಿಸಿ. ಈ ವಿಷಯನ ಇಲ್ಲಿ ಎಲ್ಲರೂ ಸಮಾನರೇ. ಇಲ್ಲಿ ಯಾರೂ ಯಾರಿಗೂ ಮೋಸ ಮಾಡಕ್ಕೆ ನನ್ನ ಪ್ರಕಾರ ಯಾರೂ ಬಂದಿಲ್ಲ. ಇಲ್ಲಿ ಏನು ನೀವು ಹೋರಾಟ ಮಾಡ್ತೀರೋ, ನೀವು ಆ ಸಂವಿಧಾನದ ಹಕ್ಕು ನೀವು ಕೇಳ್ತಿದ್ದೀರಿ, ಅದ್ರ ಪ್ರಕಾರ ನಡಿಬೇಕು. ಅದ್ರ ಪ್ರಕಾರ ಅದಕ್ಕೋಸ್ಕರನೇ ಸಂವಿಧಾನದಲ್ಲಿ ರಿಸರ್ವೇಶನ್ಗಳೇನೇ ಇದೆ ಅದ್ರ ಪ್ರಕಾರ ನಡಿಬೇಕು. ನೀವು ಕೇಳ್ತಿರೋದು ಏನು ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ದಯವಿಟ್ಟು ಆರಾಮಾಗಿ ಕೂತ್ಕೊಂಡು ಚರ್ಚೆ ಮಾಡೋದ ಅದ್ರ ಬಗ್ಗೆ ಏನು ಇದನ್ನ ಈ ಸಬ್ಜೆಕ್ಟ್ನ ಇಲ್ಲಿಗೆ ಸ್ಟಾಪ್ ಮಾಡಿ ಮುಂದಿನ ಸಬ್ಜೆಕ್ಟ್ ಹೋಗಿ, ಮುಂದಿನ ಸಬ್ಜೆಕ್ಟ್.